ಮತ್ತೊಮ್ಮೆ ಎಲ್ಲ ಒಂದು ಬ್ಯುಸಿ ಶೆಡ್ಯೂಲ್ ಬಳಿಕವೂ ಕೂಡ ಆಫೀಸ್ಗೆ ಬಂದು ಕೆಲಸವನ್ನ ಶುರು ಹಚ್ಕೊಂಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Drone Prathap. ಸದ್ಯಕ್ಕೆ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ, ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮ, ಅದರ ನಡುವೆ ಕೆಲಸವನ್ನು ಕೂಡ ಮಾಡಬೇಕಲ್ಲ. ಸೊ ಹೀಗಾಗಿ ವಾಪಸ್ ಒಂದು ಡ್ರೋನ್ ಆರ್ಕ್ ಒಂದು ಸ್ಪೇಸ್ ಅಂತ ಒಂದು ಕಂಪನಿ ಮಾಡ್ಕೊಂಡಿದ್ದಾರಲ್ಲ ಒಂದು ಬೆಂಗಳೂರಿನಲ್ಲಿ. ಸೊ ಒಂದು ಆಫೀಸ್ಗೆ ಬರ್ತಾರೆ, ಆರಾಮಾಗಿ ಆಫೀಸ್ ಚೇರ್ನಲ್ಲಿ ಕೂತಾರೆ, ಕೆಲಸವನ್ನು ಕೂಡ ಮಾಡೋಕ್ಕೆ ಶುರು ಹಚ್ಕೊಂಡಿದ್ದಾರೆ. ಆ ಒಂದು ಟೈಮ್ನಲ್ಲಿ ಅಲ್ಲೂ ಕೂಡ ಅಭಿಮಾನಿಗಳಾಗಿರ್ಬೋದು, ಸ್ನೇಹಿತರು ಕೂಡ ಬರ್ತಾರೆ. ಸೊ ನಂತರದಲ್ಲಿ ಅವರ ಜೊತೆ ಕೂಡ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಫೋಟೋ. ಅಭಿಮಾನಿಗಳಂತೂ ಸಾಕಷ್ಟು ರೀತಿಯಲ್ಲಿ prathap ಅವರನ್ನ ಇಷ್ಟಪಡೋದು ಶುರು ಮಾಡಿದ್ದಾರೆ. ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಸೊ ಅಲ್ಲೂ ಕೂಡ ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡುವುದು. ಸೊ ಎಲ್ಲರೂ ಪ್ರತಿಯೊಬ್ಬರು ಕೂಡ ಮಾತನಾಡಿಸ್ತಾರೆ. ಸೊ ಅಷ್ಟು ಪ್ರತಿಯೊಬ್ಬರು ಕೂಡ prathap ಅವರಿಗೆ ಗೌರವ ಕೊಡ್ತಾರೆ. ಈಗ ಮತ್ತೊಮ್ಮೆ ಡ್ರೋನ್ ವಿಚಾರದ ಬಗ್ಗೆ ಕೆಲಸವನ್ನು ಕೂಡ ಶುರು ಹಚ್ಕೊಂಡಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಎಲ್ಲರೂ ಕೂಡ ಆಲ್ the best ಅಂತ ವಿಶೇಷನ ತಿಳಿಸ್ತಾ ಇದ್ದಾರೆ. ನಿಮಗೂ ಕೂಡ prathap ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. prathap ಮುಂದಿನ ಒಂದು ಯಾವ ಒಂದು ಪ್ರಾಜೆಕ್ಟ್ನಲ್ಲಿ ನಿರತರಾಗ್ತಾರೆ, ಸೊ ಯಾವ ರೀತಿಯ ಒಂದು ಡ್ರೋನ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಈಗಾಗಲೇ ರೈತರಿಗೆ ಡ್ರೋನ್ ಅನ್ನ ಕೊಟ್ಟಿರುವುದಾಗಿ ತಿಳಿಸಿದ್ರು. ಕೆಲವೊಂದಿಷ್ಟು ಡ್ರೋನ್ ತಲುಪಿದೆ, ಕೆಲವೊಂದಿಷ್ಟು ಡ್ರೋನ್ ತಲುಪಿಲ್ಲ. ಸೊ ಯಾವ ರೀತಿಯ ಮುಂದಿನ ಒಂದು ಪ್ರಾಜೆಕ್ಟ್ ಇರುತ್ತೆ ಅಂತ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ದಾರೆ. ಜೊತೆಗೆ ಕಾಮಿಡಿ ರಿಯಾಲಿಟಿ ಶೋನಲ್ಲೂ ಸಹ ಬರ್ತಾರೆ, ಅದನ್ನು ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಈ ವೀಕೆಂಡ್ ಕೂಡ ಸೂಪರ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ನೋಡಿ.